As per law, candidate has a right to check the identity card with the face, without the face mask. I'm not a male, I'm a female.
सौ कहें दिया।
सबका 100-100 मिल रहे हैं।
हाँ।
और amit shah का जानती हो?
नहीं।
amit shah का नहीं जानती हो?
हाँ।
ज्यादा गुंडई करी मार मार लप्पड़ वाले मुंह सुझा देंगे तुम्हारा।
पाठक जी, मैं एडवोकेट।
ಲೋಕಸಭೆ ಚುನಾವಣೆಗೆ 4 ಹಂತಗಳ ಮತದಾನ ಮುಗಿದಿದೆ. 370ಕ್ಕೂ ಹೆಚ್ಚು ಸೀಟುಗಳ ಮತದಾನ ಮುಗಿದಿದೆ. ಅಂದ್ರೆ ಒಟ್ಟು ಸೀಟುಗಳ ಪೈಕಿ ಹೆಚ್ಚಿನ ಸೀಟುಗಳ ಮತದಾನ ಮುಗಿದು ಹೋಗಿದೆ. ಈ ಹಂತದಲ್ಲಿ ಹೇಗಿದೆ ಲೋಕ ಅಖಾಡ? ನರೇಂದ್ರ ಮೋದಿ ಹಾಗೂ ಬಿಜೆಪಿ ಕೈಯಿಂದ ಜಾರ್ತಾ ಇದೆಯಾ ಚುನಾವಣೆ? ಒಂದು ತಿಂಗಳ ಹಿಂದಿನ ಅವಧಿಗೆ ಹೋಲಿಕೆ ಮಾಡಿದ್ರೆ ಬಿಜೆಪಿಯಲ್ಲಿ ಹತಾಶೆ ಆವರಿಸಿದ ಹಾಗೆ ಕಾಣಿಸ್ತಿದೆಯಾ? ಆದ್ರೆ ಚುನಾವಣಾ ಪ್ರಚಾರದ ವೈಖರಿಯಲ್ಲಿ ಆಗಿರುವಂತಹ ದೊಡ್ಡ ಬದಲಾವಣೆಗೆ ಕಾರಣ ಏನು? ಈ ನಡುವೆ ನಾಲ್ಕನೇ ಹಂತದ ಚುನಾವಣೆಯಲ್ಲಿ ಏನೇನ್ ನಡೀತು? ನಾಲ್ಕನೇ ಹಂತದ ಮತದಾನ ಮುಗಿಯೋದ್ರೊಂದಿಗೆ ಈ ಸಲದ ಚುನಾವಣೆಯ ಬಹುದೊಡ್ಡ ಭಾಗ ಮುಗಿದಾಗಿದೆ. ಆದ್ರೆ ಈ ಬಾರಿ 400 ಸೀಟುಗಳನ್ನ ಗೆಲ್ತೇವೆ ಅಂತ ಅಂದಿದ್ದವರ ಎದುರಿನ ಸ್ಥಿತಿ ಯಾವ ರೀತಿ ಇದೆ? ಇನ್ನು 3 ಹಂತಗಳು ಬಾಕಿ ಇವೆ. ಆದರೂ ದೇಶದ ಮತ್ತು ನಮ್ಮ ಪ್ರಜಾಪ್ರಭುತ್ವದ ಭವಿಷ್ಯ ಕುರಿತ ಬಹುತೇಕ ತೀರ್ಮಾನ ಆಗ್ಲೇ ಇವಿಎಂ ಸೇರಿಯಾಗಿದೆ. ಇವಿಎಂ ಸೇರಿದ ನಂತರದ ಭವಿಷ್ಯ ಏನನ್ನೋದು ಬೇರೆ ಮಾತು. ಆದ್ರೆ ಈಗ ಈ ಹಂತದಲ್ಲಿ ಗಮನಿಸಬೇಕಾಗಿರೋದು ಹೇಗಿದೆ ಹವಾ ಅನ್ನುವಂಥ ವಿಚಾರವನ್ನ. ದೀರ್ಘ ಸಮಯಕ್ಕೆ ಎಳೆಯಲಾದಂಥ ಈ ಸಲದ ಚುನಾವಣೆಯಲ್ಲಿ ಗಾಳಿ ಬೀಸುವ ದಿಕ್ಕು ಬದಲಾಗೋದಿಕ್ಕೂ ಸಾಕಷ್ಟು ಕಾಲಾವಕಾಶ ಇತ್ತು ಅಂತ ಅನಿಸುತ್ತೆ. ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಹೇಗೆಲ್ಲ ರಾಜಕೀಯ ವಾತಾವರಣ ಬದಲಾಗಿದೆ, ಹಲವೆಡೆ ವಾತಾವರಣ ಬದಲಾಗಿರೋದು ಕಾಣಿಸ್ತಾ ಇದೆ. ನಾಲ್ಕನೇ ಹಂತದ ಮತದಾನದ ಸಂದರ್ಭದಲ್ಲಿ ನಡೆದಂತಹ ಹಿಂಸಾಚಾರ ಸೋಲಿನ ಭೀತಿಯಿಂದ ಮೂಡಿರುವಂತಹ ಹತಾಶೆಯ ಪರಿಣಾಮವೇ ಅನ್ನುವಂಥ ಪ್ರಶ್ನೆಗಳೆದ್ದಿವೆ. ಗಾಳಿ ಬದಲಾದಂತೆ ಹತಾಶೆಯ ತೀವ್ರತೆಯು ಕೂಡ ಹೆಚ್ಚುತ್ತಾ ಇರೋ ಹಾಗಿದೆ. ಏನಾಯಿತು ನಾಲ್ಕನೇ ಹಂತದ ಮತದಾನದ ಸಂದರ್ಭದಲ್ಲಿ ಅನ್ನೋದನ್ನ ಗಮನಿಸಲೇಬೇಕು. ಯಾಕಂದ್ರೆ ಈವರೆಗೂ ಅಷ್ಟಾಗಿ ಕಂಡಿರದ ಹತಾಶೆ ಮನಸ್ಥಿತಿ ಈ ಹಂತದಲ್ಲಿ ಢಾಳಾಗಿಯೇ ಕಾಣಿಸ್ತು. ಹಲವು ಸಮಸ್ಯೆಗಳು ತಲೆದೂರಿದ್ವು, ಗೊಂದಲಗಳಾದವು, ಹಿಂಸಾಚಾರ ನಡೆದು ಹೋಯಿತು. ಉತ್ತರ ಪ್ರದೇಶದಲ್ಲಿ ಹಲವೆಡೆ ಹಿಂಸಾಚಾರ, ಬೆದರಿಕೆ, ಪೊಲೀಸರಿಂದಲೇ ಹಲ್ಲೆ ಘಟನೆಗಳು ನಡೆದಿವೆ. ಜೌನ್ಪುರ್ನಲ್ಲಿ ಬಿಜೆಪಿ ಕಾರ್ಯಕರ್ತ ಪತ್ರಕರ್ತ ಅಶುತೋಷ್ ಅನ್ನೋರ ಹತ್ಯೆಯಾಗಿದೆ. ಪ್ರತಾಪ್ಗಢ ಅನ್ನುವಲ್ಲಿ ಬಸಂತ್ ಕುಮಾರ್ ಅನ್ನುವಂಥ ಪತ್ರಕರ್ತನ ಮೇಲೆ ಗುಂಡು ಹಾರಿಸಲಾಗಿದೆ, ಆದ್ರೆ ಆತ ಸುರಕ್ಷಿತವಾಗಿದ್ದಾರೆ. ರಾಯ್ಬರೇಲಿಯಲ್ಲಿ amit shah ರ್ಯಾಲಿ ನಡೀತಾ ಇದ್ದಾಗ ಪತ್ರಕರ್ತ ರಾಘವ್ ತ್ರಿವೇದಿ ಅನ್ನೋರ ಮೇಲೆ ಹಲ್ಲೆ ಆಗಿದೆ. ಅವರನ್ನ ಕೊಠಡಿಯೊಂದರಲ್ಲಿ ಬಂದ್ ಮಾಡಲಾಗಿದೆ. ಮಹಿಳೆಯರನ್ನ 100 ರೂಪಾಯಿ ಕೊಟ್ಟು ರ್ಯಾಲಿಗೆ ಕರೆದುಕೊಂಡು ಬರಲಾಗಿದೆ ಅನ್ನುವಂಥದ್ರ ಬಗ್ಗೆ ಅವರು ವಿಡಿಯೋ ಮಾಡ್ತಾ ಇದ್ರು.
सौ कहें दिया।
सबका 100-100 मिल रहे हैं।
हाँ।
और amit shah का जानती हो?
नहीं।
amit shah का नहीं जानती हो?
ನಾನು ಗಡ್ಡ ಇಟ್ಟಿದ್ರಿಂದಾಗಿ ಮುಸ್ಲಿಂ ಅಂತ ತಿಳ್ಕೊಂಡಂತಹ ಬಿಜೆಪಿ ಕಾರ್ಯಕರ್ತರು ನನ್ನನ್ನ ದೇಶದ್ರೋಹಿ ಅಂತ ಕರೆದು ಹಲ್ಲೆ ನಡೆಸಿದ್ದಾರೆ ಅಂತ ಹೇಳಿದ್ದಾರೆ ರಾಘವ್ ತ್ರಿವೇದಿ. ವಾರಣಾಸಿಯಲ್ಲಿ ಪ್ರಧಾನಿ ಮೋದಿ ಎದುರು ಸ್ಪರ್ಧೆ ಮಾಡೋದಕ್ಕೆ ಬಯಸಿರುವಂತಹ ಕಾಮಿಡಿಯನ್ ಶ್ಯಾಮ್ ರಂಗೀಲಾ ಅವರ ನಾಮಪತ್ರವನ್ನೇ ಸ್ವೀಕರಿಸ್ತಾ ಇಲ್ಲ. ಅವ್ರು ಮಾತ್ರ ಅಲ್ಲ, ಅಲ್ಲಿ ಬೇರೆ ಯಾವ ಅಭ್ಯರ್ಥಿಯ ನಾಮಪತ್ರವನ್ನು ಕೂಡ ಸ್ವೀಕರಿಸ್ತಾ ಇಲ್ಲ ಅಂತ ಶ್ಯಾಮ್ ರಂಗೀಲಾ ದೂರಿದ್ದಾರೆ. ಇಡೀ ವಿಶ್ವದ ವಿಶ್ವಗುರು ಆಗುವವರು ಶ್ಯಾಮ್ ರಂಗೀಲಾ ಅನ್ನಂತಹ ಪ್ರತಿಭಾವಂತ ತನ್ನೆದುರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಸ್ವಾಗತಿಸಬೇಕಿತ್ತಲ್ವಾ? ಕನೌಜ್ನಲ್ಲಿ ಬಿಜೆಪಿ ಸಂಸದ ಸಬ್ರತ್ ಪಾಠಕ್ ಸೋದರ ಚೋಟು ಪಾಠಕ್ ಎಂಬಾತ ಬೆದರಿಕೆ ಹಾಕಿರುವ, ಹಲ್ಲೆ ಮಾಡೋದಕ್ಕೆ ಮುಂದಾಗಿರುವಂತಹ ವಿಡಿಯೋ ಬಹಿರಂಗ ಆಗಿದೆ. ಅಲ್ಲಿ ಬಿಜೆಪಿಯಿಂದ ಬೂತ್ ವಶಪಡಿಸಿಕೊಳ್ಳೋದಕ್ಕೆ ಯತ್ನ ನಡೆದಿದೆ ಅಂತ SP ಕಾರ್ಯಕರ್ತರು ಆರೋಪ ಮಾಡಿದ್ದಾರೆ.
ज्यादा गुंडई करी, मार मार लप्पड़ डाले मुंह सुझा दे तुम्हारा।
पाठक जी, मैं एडवोकेट।
ಆದಿತ್ಯನಾಥ್ ಬಂದ ಮೇಲೆ ಉತ್ತರ ಪ್ರದೇಶ ಸಂಪೂರ್ಣ ಗೂಂಡಾ ಮುಕ್ತವಾಗಿದೆ ಅಂತ ಪ್ರಚಾರ ಮಾಡುವಂತಹ ಬಿಜೆಪಿನೇ ನಿನ್ನೆ ಕನೌಜ್ನಲ್ಲಿ SP ಕಾರ್ಯಕರ್ತರು ಗೂಂಡಾಗಿರಿ ಮಾಡುವಾಗ ಪೊಲೀಸರು ಮೂಕ ಪ್ರೇಕ್ಷಕರಾಗಿದ್ರು ಅಂತ ಹೇಳಿದೆ. ಇದೆಂಥ ವಿಚಿತ್ರ ಅಲ್ವಾ? ಬಿಜೆಪಿ ಶಾಸಕ ಕೈಲಾಶ್ ರಜಪೂತ್ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ದೀಪು ಪಾಂಡೆನವರು ಪೊಲೀಸರಿಗೇ ಬೆದರಿಕೆ ಹಾಕಿರುವಂತಹ ಒಂದು ವಿಡಿಯೋ ವೈರಲ್ ಆಗಿದೆ. ಲಖೀಂಪುರ ಕೇರಿಯಲ್ಲಿ ಎಸ್ಪಿಗೆ ಮತ ಹಾಕಿದ್ರೆ ಅದು ಬಿಜೆಪಿಗೆ ಹೋಗ್ತಾ ಇದೆ ಅನ್ನುವಂಥ ದೂರು ಕೂಡ ಬಂತು. ಅಷ್ಟು ಗಂಭೀರ ಆರೋಪ ಬಂದರೂ ಕೂಡ ಆಯೋಗ ಮಾತ್ರ ಏನೂ ಮಾಡಲೇ ಇಲ್ಲ. ಯುಪಿಯಲ್ಲಿ ಹಲವೆಡೆ ಪೊಲೀಸರೇ ಮತದಾರರ ಮೇಲೆ ದರ್ಪ ತೋರಿಸಿರುವ, ಗಂಭೀರ ಹಲ್ಲೆ ಮಾಡಿರುವಂತಹ ಘಟನೆಗಳು ನಡೆದಿವೆ ಅಂತ ವರದಿಯಾಗಿದೆ. ಆಂಧ್ರದ ಪಾಲ್ನಾಡು ಜಿಲ್ಲೆಯ ಕೆಲವೆಡೆ ಚುನಾವಣಾ ಹಿಂಸಾಚಾರ ನಡೆಯಿತು. ಚಿತ್ತೂರು ಜಿಲ್ಲೆಯಲ್ಲಿ ಅಪಹರಣಕ್ಕೊಳಗಾಗಿದ್ದಂತಹ ಟಿಡಿಪಿಯ ಮೂವರು ಮತಗಟ್ಟೆ ಏಜೆಂಟರನ್ನ ರಕ್ಷಣೆ ಮಾಡಲಾಗಿದೆ. ಅನ್ನಮಯ್ಯ ಜಿಲ್ಲೆಯ ಮತಗಟ್ಟೆಯಲ್ಲಿ ಜನಸೇನಾ ಮತಗಟ್ಟೆ ಏಜೆಂಟರನ್ನ ವೈಎಸ್ಆರ್ಸಿಪಿ ಕಾರ್ಯಕರ್ತರು ಅಪಹರಿಸಿದ್ದಾರೆ ಅಂತ ಆರೋಪಿಸಿದಂತಹ ಜನಸೇನಾ ಕಾರ್ಯಕರ್ತರು ದಳವಾಯಿ ಮತಗಟ್ಟೆಯಲ್ಲಿ ಇವಿಎಂ ಧ್ವಂಸಗೊಳಿಸಿದ್ರು. ಇನ್ನು ಪಶ್ಚಿಮ ಬಂಗಾಳದ ಕೆಲವೆಡೆ ಟಿಎಂಸಿ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಘರ್ಷಣೆ ನಡೆದು ಉದ್ವಿಗ್ನ ಪರಿಸ್ಥಿತಿ ಉಂಟಾಯಿತು. ಪಶ್ಚಿಮ ಬರ್ಧಮಾನ್ ಜಿಲ್ಲೆಯ ದುರ್ಗಾಪುರದಲ್ಲಿ ಬಿಜೆಪಿ ಮತ್ತು ಟಿಎಂಸಿ ಕಾರ್ಯಕರ್ತರ ನಡುವೆ ಘರ್ಷಣೆ ನಡೆದಿದ್ದು ಉದ್ವಿಗ್ನ ವಾತಾವರಣ ಉಂಟಾಗಿತ್ತು. ಹಿಂದಿನ ದಿನಗಳಲ್ಲಾದ್ರೆ ಭೂತಗಳನ್ನೇ ವಶಪಡಿಸಿಕೊಳ್ಳುವುದು ನಡೀತಾ ಇತ್ತು. ಈಗ ಚುನಾವಣಾ ಆಯೋಗವನ್ನೇ ವಶಪಡಿಸಿಕೊಳ್ಳಲಾಗಿದೆ ಅನ್ನುವಂಥ ಆರೋಪ ಇದೆ. ಮೊಘಲ್, ಮಟನ್, ಮುಸ್ಲಿಂ ಜನಸಂಖ್ಯೆ ವಿಚಾರಗಳೆಲ್ಲ ಬಂದು ಹೋದ್ವು. ಹೇಗೆಲ್ಲ ಸರಣಿ ನೀತಿ ಸಂಹಿತೆ ಉಲ್ಲಂಘನೆ ನಡೀತು ಅನ್ನೋದನ್ನ ಕೂಡ ನಾವೆಲ್ಲ ನೋಡಿದ್ವು. ಆದ್ರೆ ಈಗ ಮತದಾನದ ದಿನ ಕೂಡ ಹೇಗೆಲ್ಲ ನಿಯಮಗಳ ಉಲ್ಲಂಘನೆ ಆಯಿತು ಅನ್ನೋದು ಕೂಡ ಕಂಡಿದೆ. ಹೈದರಾಬಾದ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಮಾಧವಿ ಲತಾ ಮುಸ್ಲಿಂ ಮಹಿಳೆಯರ ಮೇಲೆ ಒಂದು ಬಗೆಯಲ್ಲಿ ದರ್ಪವನ್ನೇ ತೋರಿಸಿದ್ರು. ಮತದಾರರ ಗುರುತಿನ ಚೀಟಿಯನ್ನ ಅಭ್ಯರ್ಥಿಯೊಬ್ಬರು ಚೆಕ್ ಮಾಡಿದ ಇಂಥದ್ದೊಂದು ಘಟನೆ ಹಿಂದೆ ಯಾವತ್ತೂ ಕೂಡ ಕಂಡಿದ್ದಿಲ್ಲ. ಓಐಸಿ ವಿರುದ್ಧದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಮಾಧವಿಲತಾ ಮತಗಟ್ಟೆಗೆ ಹೋಗಿ ಮುಸ್ಲಿಂ ಮಹಿಳೆಯರ ಬುರ್ಖವನ್ನ ತೆಗೆಸಿ ಗುರುತಿನ ಚೀಟಿ ಪರಿಶೀಲಿಸಿರೋದು ಭಾರಿ ವಿವಾದಕ್ಕೆ ಕಾರಣ ಆಯಿತು. ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿದಂತಹ ಆಯೋಗ ಕ್ರಮ ತೆಗೆದುಕೊಂಡಿದೆ ಅನ್ನೋದು ಇಲ್ಲಿ ಸಮಾಧಾನಕರ ವಿಷಯ. ಆದ್ರೆ ಬಿಜೆಪಿ ಯಾವ ಮಟ್ಟಕ್ಕೂ ಹೋಗಬಹುದು, ಯಾವ ಮಟ್ಟದಲ್ಲಿ ಬೇಕಾದರೂ ನಿಯಮವನ್ನ ಉಲ್ಲಂಘನೆ ಮಾಡಬಹುದು ಅನ್ನೋದಕ್ಕೆ ಇದು ಒಂದು ಸ್ಪಷ್ಟ ನಿದರ್ಶನ. ಅಷ್ಟಾಗಿಯೂ ಕೂಡ ಮಾಧವಿಲತಾ ತಾನು ಮಾಡಿದ್ದನ್ನ ಸಮರ್ಥನೆ ಮಾಡ್ಕೊಳ್ತಾ ಇರೋದು ಮಾತ್ರ ವಿಪರ್ಯಾಸ. ಬೋಗಸ್ ಮತದಾನ ನಡಿಬಹುದಾದಂಥ ಸಾಧ್ಯತೆಯನ್ನ ತಪ್ಪಿಸೋದಕ್ಕಾಗಿ ನಾನಿದನ್ನ ಮಾಡ್ತಾ ಇರೋದಾಗಿ ವಾದಿಸಿದ್ದು ಮತ್ತೊಂದು ಅತಿರೇಕ.
ಮತಗಟ್ಟೆ ಅಧಿಕಾರಿಗಳು, ಪೊಲೀಸರು ಎಲ್ಲ ಇರುವಾಗ ಮತಗಟ್ಟೆಗೆ ಹೋಗಿ ಅಭ್ಯರ್ಥಿಯೊಬ್ರು ಅವರೆಲ್ಲರೆದುರೇ ಮತದಾರರ ಗುರುತಿನ ಚೀಟಿಯನ್ನ ಪರಿಶೀಲನೆ ಮಾಡ್ತಾರೆ ಅಂತ ಅಂದ್ರೆ ಏನರ್ಥ? ಇಲ್ಲಿ ಸರಿಯಾಗಿ ಯಾವ ಸಿಬ್ಬಂದಿಯೂ ಪರಿಶೀಲನೆ ನಡೆಸ್ತಾ ಇಲ್ಲ ಅನ್ನೋದು ಇದರಿಂದಲೇ ಸಾಬೀತಾಗೋದಿಲ್ವಾ? ಮುಸ್ಲಿಂ ಮತದಾರರ ಐಡಿ ಪರಿಶೀಲಿಸುವ ಮೂಲಕ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘಿಸಿದಂಥ ಮಾಧವಿಲತಾ ವಿರುದ್ಧ ಮಲಕ್ಪೇಟ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ನಾನು ಅಭ್ಯರ್ಥಿಯಾಗಿದ್ದೇನೆ, ಕಾನೂನಿನ ಪ್ರಕಾರ ಅಭ್ಯರ್ಥಿಗೆ ಗುರುತಿನ ಚೀಟಿಗಳನ್ನ ಪರಿಶೀಲಿಸುವಂತ ಹಕ್ಕಿದೆ ಅಂತ ಕೂಡ ಮಾಧವಿಲತಾ ವಾದಿಸಿದ್ರು. ನಿಜವಾಗಿಯೂ ಅಂತ ಹಕ್ಕಿದೆಯಾ? ನಿಯಮ ಏನ್ ಹೇಳುತ್ತೆ? ನಿಯಮ ಹೇಳೋ ಪ್ರಕಾರ ಮೊದಲು ಮತಗಟ್ಟೆ ಅಧಿಕಾರಿ ಗುರುತಿನ ಚೀಟಿಗಳನ್ನ ಪರಿಶೀಲನೆ ಮಾಡ್ತಾರೆ ಮತ್ತು ಆ ಮೂಲಕ ಬೋಗಸ್ ಅಲ್ಲ ಅನ್ನೋದನ್ನ ಖಾತ್ರಿಪಡಿಸಿಕೊಳ್ತಾರೆ. ಮತಗಟ್ಟೆಯಲ್ಲಿ ಯಾವುದೇ ಪಕ್ಷದ ಪೋಲಿಂಗ್ ಏಜೆಂಟ್ ಇದ್ರೂ ಕೂಡ ಆತ ಎಲ್ಲದರ ಮೇಲೆ ಕಣ್ಣಿಡಬಹುದು ಅಷ್ಟೆ. ಮತಗಟ್ಟೆ ಅಧಿಕಾರಿ ಗುರುತು ಪರಿಶೀಲನೆ ನಡೆಸ್ತಾ ಇರುವಂತಹ ಹೊತ್ತಿನಲ್ಲಿ ಅದನ್ನು ಗಮನಿಸಲು ಅಭ್ಯರ್ಥಿ ಇಲ್ಲವೇ ಪೋಲಿಂಗ್ ಏಜೆಂಟ್ಗೆ ಅವಕಾಶ ಇರುತ್ತೆ. ಆದ್ರೆ ಸ್ವತಃ ಅಭ್ಯರ್ಥಿನೇ ಈ ರೀತಿ ಐಡಿ ಪರಿಶೀಲನೆ ಮಾಡೋ ಹಾಗಿಲ್ಲ. ಇಷ್ಟು ವರ್ಷಗಳಲ್ಲಿ ಯಾವ ಅಭ್ಯರ್ಥಿ ಕೂಡ ಈ ರೀತಿ ಮತಗಟ್ಟೆಯೊಳಗೆ ಬಂದು ರಾಜಾರೋಷವಾಗಿ ಮಾಡಿದ್ದಿರಲಿಲ್ಲ. ಆದ್ರೆ ಮಾಧವಿಲತಾ ಮಾಡಿದ್ದು ಗುರುತು ಪರಿಶೀಲನೆ ಅಂತ ಇರಲಿಲ್ಲ, ಅದು ಅಕ್ಷರಶಃ ಬೆದರಿಸುವಂತಿತ್ತು. ಪೊಲೀಸ್ ಸಿಬ್ಬಂದಿ ಸಕ್ರಿಯವಾಗಿಲ್ಲ, ಅವ್ರೇನನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇರಲಿಲ್ಲ ಅಂತೆಲ್ಲ ಮಾಧವಿಲತಾ ಆಕ್ಷೇಪಿಸ್ತಿದ್ದಾರೆ. ಆದ್ರೆ ಒಂದು ಪ್ರಶ್ನೆ ಏನಂದ್ರೆ, ಹೀಗೆಲ್ಲ ಮಾಡೋದಕ್ಕೆ ಹೇಗಿಂತವ್ರಿಗೆ ಧೈರ್ಯ ಬರುತ್ತೆ, ಯಾರಿಂದ ಅಂತ ಧೈರ್ಯ ಬರುತ್ತೆ ಅನ್ನೋದು. ತಾನು ಈ ರೀತಿ ಮಾಡೋದ್ರಿಂದ ತನ್ನ ವಿರುದ್ಧನೇ ಕ್ರಮ ಜರುಗಬಹುದು ಅನ್ನುವಂಥ ಭಯ ಕೂಡ ಇಲ್ಲದೆ ಇದನ್ನೆಲ್ಲ ಮಾಡೋದಕ್ಕೆ ಅವ್ರಿಗೆ ಧೈರ್ಯ ಆದ್ರೂ ಎಲ್ಲಿಂದ ಬರುತ್ತೆ? ಏನೂ ಆಗೋದಿಲ್ಲ ಅನ್ನುವಂಥ ಧೈರ್ಯವಿರೋದು ಈ ಬಿಜೆಪಿ ಅಭ್ಯರ್ಥಿ ಅನ್ನುವಂಥ ಕಾರಣಕ್ಕಾಗಿನೇ ಅಲ್ವಾ? ಇದೇ ಕೆಲಸವನ್ನ ಅಕಸ್ಮಾತ್ ಏನಾದ್ರೂ ವಿಪಕ್ಷದ ಅಭ್ಯರ್ಥಿ ಮಾಡಿದಿದ್ರೆ ಇಷ್ಟೊತ್ತಿಗಾಗ್ಲೇ ಏನಾಗಿರ್ತಿತ್ತು? ಆ ಅಭ್ಯರ್ಥಿ ಎದುರು ಚುನಾವಣಾ ಆಯೋಗ ಶೌರ್ಯ ಪ್ರದರ್ಶನ ಮಾಡ್ತಾ ಇತ್ತಲ್ವಾ? ಹಾಗೆ ನೋಡಿದ್ರೆ ನಡೆದುದು ಇದೊಂದೇ ಪ್ರಕರಣ ಏನಲ್ಲ. ನಿಜಾಮಾಬಾದ್ ಲೋಕಸಭೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಧರ್ಮಪುರಿ ಅರವಿಂದ್ ಬುರ್ಕಾ ಧರಿಸಿ ಮತಗಟ್ಟೆಗೆ ಬಂದಂತಹ ಮಹಿಳೆಯರ ಮೇಲೆ ಎಲ್ಲರ ಸಮ್ಮುಖದಲ್ಲಿ ಅಬ್ಬರಿಸಿದ, ಬೆದರಿಸಿದಂತಹ ಘಟನೆ ನಡೀತು. ಸಮಸ್ಯೆ ಇದ್ರೆ ಚುನಾವಣಾ ಆಯೋಗದ ಅಧಿಕಾರಿಗಳ ಜೊತೆಗೆ ಮಾತನಾಡಬೇಕೇ ಹೊರತು ಮತಗಟ್ಟೆ ಅಂತ ಅಂದ್ರೆ ತಮ್ಮದೇ ದರ್ಬಾರಿನ ಅಂಗಳ ಅನ್ನುವಂತೆ ವರ್ತಿಸಬಾರ್ದಲ್ವಾ? ಮತದಾರರನ್ನೇ ಬೆದರಿಸೋದಿಕ್ ನಿಂತುಬಿಟ್ರೆ ಹೇಗೆ? ಆದ್ರೆ ಈ ಬಿಜೆಪಿ ಮಂದಿಗೆ ಅಂಥ ಯಾವ ನಿಯಮಗಳು ಕೂಡ ಬಹುಶಃ ಅನ್ವಯಿಸೋದಿಲ್ಲ. ಗುಂಟೂರು ಜಿಲ್ಲೆಯ ಶಾಸಕ ಶಿವಶಂಕರ್ ಮತ ಹಾಕಲು ಸರದಿ ಮುರಿದು ಹೋದಾಗ ಅದಕ್ಕೆ ಆಕ್ಷೇಪ ಎತ್ತಿದವನ ಮೇಲೆ ದರ್ಪ ತೋರಿದು ದೌರ್ಜನ್ಯ ನಡೆಸಿದ್ ಕಂಡು ಬಂತು. ನನ್ನನ್ನು ಹೇಗೆ ತಡೀತೀಯ, ನಾನು ಸರದಿಯಲ್ಲಿ ನಿಲ್ಬೇಕಾ ಅಂತ ಕೇಳ್ತಾ ಆ ವ್ಯಕ್ತಿಯ ಕೆನ್ನೆಗೆ ಹೊಡೆದ್ಬಿಟ್ಟಿದ್ದು ಆಯ್ತು. ಇದು ಜನಪ್ರತಿನಿಧಿಯ ದುರಹಂಕಾರ. ಯುಪಿ ಬಿಹಾರದಲ್ಲಿಯೂ ಅತಿರೇಕದ ವರ್ತನೆಗಳು ನಡೆದವು. ಕೆಲವು ಕಡೆ ಅಲ್ಪಸಂಖ್ಯಾತ ಮತದಾರರು ಮತದಾನಕ್ಕೆ ಬರುವಲ್ಲಿ ಸಮಸ್ಯೆ ಸೃಷ್ಟಿಸಿದ ಘಟನೆಗಳು ನಡೆದವು. ಮತದಾನ ರದ್ದಾದ ಘಟನೆಗಳು ಕೂಡ ಸಂಭವಿಸಿದ್ವು. ಸಮಸ್ಯೆ ಉಂಟು ಮಾಡೋದು ಜನಸಾಮಾನ್ಯರಲ್ಲ, ಶಾಸಕ ಸಂಸದರಂತವ್ರು ಕೂಡ ಅಲ್ಲ, ಚುನಾವಣಾಧಿಕಾರಿ ಅಂತವರೇ ಸಮಸ್ಯೆ ಸೃಷ್ಟಿ ಮಾಡೋದು ನಡೆಯುತ್ತೆ.
ಉಜ್ಜಯಿನಿಯ ಚುನಾವಣಾಧಿಕಾರಿ ಮತಗಟ್ಟೆ ಒಳಗೆ ಮೋದಿ ಮೋದಿ ಅಂತ ಇದ್ರು ಅಂತ ಹೇಳಲಾಗಿದೆ. ಜನರು ತಕರಾರೆತ್ತಿ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದಾಗ ಕ್ಷಮೆ ಕೇಳಿರೋದಾಗ ವರದಿಯಾಗಿದೆ. ಚುನಾವಣಾಧಿಕಾರಿಯೇ ಇಂಥ ವರ್ತನೆ ತೋರಿಸಿದ್ರೆ ಚುನಾವಣೆ ನ್ಯಾಯಸಮ್ಮತವಾಗಿ ನಡೆಯುತ್ತಾ ಅಂತ ಹೇಗೆ ನಂಬೋದು? ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ಹಳೆ NCP ಮತ್ತು ಹೊಸ ಬಣದ ನಡುವೆ ನಿರ್ಣಾಯಕ ಕದನ ಏರ್ಪಟ್ಟಿದೆ. ಅಲ್ಲಿ EVM ಇಟ್ಟಲ್ಲಿ 45 ನಿಮಿಷಗಳ ಕಾಲ ವಿದ್ಯುತ್ ವ್ಯತ್ಯಯವಾಗಿದೆ. ಎಲ್ಲಾ CCTV ಕ್ಯಾಮೆರಾಗಳು ಬಂದ್ ಆಗಿದ್ದನ್ನ NCP Sharad Pawar ಬಣದ ಅಭ್ಯರ್ಥಿ ಸುಪ್ರಿಯಾ ಸುಳೆ ಟ್ವೀಟ್ ಮೂಲಕ ಬಹಿರಂಗಪಡಿಸಿದ್ದಾರೆ. ಇದು ಅಕಸ್ಮಾತ್ ಆಗಿ ನಡೀತು ಅಥವಾ ಪಿತೂರಿಯಿಂದಾಗಿ ಆಗಿದೆಯೋ ಗೊತ್ತಿಲ್ಲ, ಆದ್ರೆ ಹೀಗೆ ಆಗ್ಬಾರ್ದಿತ್ತು ಅನ್ನೋದು ಮಾತ್ರ ನಿಜ. ಎಲ್ಲಾ ಹಂತದ ಮತದಾನಗಳಲ್ಲೂ ಈ ಥರದ ಏನಾದ್ರೊಂದು ಹೊಸರಗಳೆಗಳು ನಡೀತಾನೆ ಇವೆ. ಯಾಕೆ ಹೀಗೆಲ್ಲ ಆಗ್ತದೆ? 400ಕ್ಕೂ ಅಧಿಕ ಸೀಟುಗಳನ್ನ ಗೆಲ್ಲುವಂಥ ಅತಿಯಾದ ವಿಶ್ವಾಸಕ್ಕೆ ಪೆಟ್ಟು ಬೀಳ್ತಾ ಇದೆ ಅಂತ ಅನಿಸಿದಾಗ ಹೀಗಾಗ್ತಾ ಇದೆಯಾ? ಈಗ 400ಕ್ಕೂ ಹೆಚ್ಚು ಸೀಟುಗಳ ಮಾತೇ ನಿಂತು ಬಿಟ್ಟಿದೆ. ಯಾಕೆ? ಜನರ ಮನಸ್ಸು ಬದಲಾಗ್ತಾ ಇದೆಯಾ? ಅವ್ರಿಗೆ ಸತ್ಯ ಏನನ್ನೋದು ಅರ್ಥ ಆಗ್ತಾ ಇದೆಯಾ? ಚುನಾವಣೆ ಶುರುವಾದ ಹೊತ್ತಿನಲ್ಲಿ ವಿಪಕ್ಷಗಳು ಕೇಸ್ಗಳನ್ನ ಎದುರಿಸ್ತಾ ನಾಯಕರು ಜೈಲಿನಲ್ಲಿರುವಂತಹ ಕಾರಣಕ್ಕೆ ಒಂದು ಬಗೆಯ ಹಿಂಜರಿಕೆಗೆ ಒಳಗಾಗಿದ್ವು. ಅದೇ ವೇಳೆ ಮೋದಿ ಬಹಳ ಏರುಗತಿಯಲ್ಲಿದ್ದದ್ದು ಕಾಣ್ತಿತ್ತು. ಈಗ ಯಾಕೆ ಅವರು ಕುಸಿದಂತೆ ಕಾಣತೊಡಗಿದೆ? 2014ರಲ್ಲಿ ಮೋದಿ ಗೆಲುವು ಸಾಧ್ಯವಾದದ್ದು UPA ವಿರುದ್ಧದ ಭ್ರಷ್ಟಾಚಾರ ಆರೋಪದ ಅಲೆಯಿಂದಾಗಿ. 2019ರಲ್ಲಿ ಪುಲ್ವಾಮಾ ದಾಳಿ ಬಿಜೆಪಿಗೆ ಲಾಭದಾಯಕವಾಗಿತ್ತು. ಆದರೆ ಈ ಬಾರಿ ಯಾವ ಸಾಧನೆಯೂ ಇಲ್ಲದ ಮೋದಿ ಸರ್ಕಾರದ ಬಳಿ ಯಾವುದೇ ಅಸ್ತ್ರ ಇಲ್ಲವಾಗಿದೆ. ಹಾಗಾಗಿ ಕೈಯಲ್ಲಿ ಕೋಟಿಗಟ್ಟಲೆ ದುಡ್ಡು, ಮೀಡಿಯಾ, ED, CBI, ET, ಆಯೋಗ ಎಲ್ಲ ಇದ್ರೂ ಕೂಡ ಮೋದಿ ಪರ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಸಾಧ್ಯವಾಗದ ಹಾಗಾಗಿದೆ. ಮತದಾರರ ತೀರ್ಮಾನ ಈ ಬಾರಿ ಏನಿರಬಹುದು ಅನ್ನುವಂಥ ಅಂದಾಜು ಎಲ್ಲರ ಎದುರಿದೆ. ಇದು ಮೋದಿ ಪರ ನಿರೂಪಣೆ ಕುಸಿಯೋದಕ್ಕೆ ಒಂದು ಕಾರಣ. 30 ದಿನಗಳ ಹಿಂದೆ ಏನಿತ್ತೋ ಆ ವಾತಾವರಣ ಖಂಡಿತ ಈಗ ಇಲ್ಲವಾಗಿದೆ ಅನ್ನುವಂಥ ಚಿತ್ರಗಳೇ ಸಿಗ್ತಾ ಇವೆ. ಮೋದಿ ಸರ್ಕಾರದ ಎದುರು ನಿರುದ್ಯೋಗ, ಬೆಲೆ ಏರಿಕೆ ಮೊದಲಾದವು ಚುನಾವಣಾ ವಿಷಯಗಳಾಗಿ ನಿಂತಿವೆ. ಬೆದರಿಸಿಯೇ ಗೆಲ್ತೇನೆ ಅನ್ನುವಂಥ ಮೋದಿ ಭ್ರಮೆ ಕಳಚು ಬಿದ್ದಿದೆ. ಸುಳ್ಳುಗಳನ್ನ ಹೇಳಿನೇ ಜನರನ್ನ ನಂಬಿಸುವಂಥ ಅವ್ರ ಯತ್ನ ಅಪಹಾಸ್ಯಕ್ಕೆ ತುತ್ತಾಗ್ತಾ ಇದೆ. ಯಾಕಂದ್ರೆ ಜನರಿಗೆ ವಾಸ್ತವ ಏನನ್ನೋ ತಿಳಿದಿದೆ. ವಿಪಕ್ಷಗಳ ವಿರುದ್ಧದ ಅಪಪ್ರಚಾರವು ಮೋದಿ ಸುಳ್ಳುಗಳ ಮುಂದುವರಿಕೆನೇ ಆಗಿದೆ ಅನ್ನೋದು ಕೂಡ ಬಯಲಾಗ್ತಾ ಇದೆ. ಪ್ರಚಾರಕ್ಕಾಗಿ ಈ ಮಡಿಲ ಮೀಡಿಯಾಗಳಲ್ಲಿ ಇಂಟರ್ವ್ಯೂ ಕೊಡ್ತಾ ಇರುವಂತಹ ಮೋದಿ ಅಲ್ಲಿಯೂ ಕೂಡ ಹಳೆ ಮಾತುಗಳನ್ನೇ ಹೇಳ್ತಾ ಇರೋದು, ಸುಳ್ಳುಗಳನ್ನೇ ಹೇಳ್ತಾ ಇರೋದನ್ನ ನೋಡಿ ಜನರಿಗೆ ಸಾಕಾಗಿ ಹೋಗ್ಬಿಟ್ಟಿದೆ. ಇಲ್ಲಿ ಒಂದಂತೂ ಸ್ಪಷ್ಟ, ವಿಪಕ್ಷಗಳ ಪ್ರಚಾರದಲ್ಲಿ ತೀವ್ರತೆ ಕಾಣಿಸ್ತಿದೆ. ಮೋದಿ ಬಳಿ ಹೊಸ ಮಾತುಗಳೇ ಇಲ್ಲವಾಗಿದೆ. ಬಿಜೆಪಿಯವರಿಗೆ ಚುನಾವಣೆ ಕೈತಪ್ಪತೊಡಗಿರುವಂತಹ ಸುಳಿವುಗಳು ಸಿಗತೊಡಗಿವೆ. ಇಡೀ ವಾತಾವರಣನೇ ಬದಲಾಗ್ತಾ ಇದೆ. ಈ ಬದಲಾವಣೆ ಬರೆಯಲಿರುವಂತಹ ಭವಿಷ್ಯ ಖಂಡಿತ ಕುತೂಹಲ ಕೆರಳಿಸಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.